ಪ್ರಶ್ನೆ ಬಾಯಿ ಮಾತಿನಲ್ಲಿ ಚುನಾವಣೆಗೆ ಇನ್ನೇನು 2 ತಿಂಗಳಿದೆ, 3 ತಿಂಗಳು, ಚುನಾವಣೆಯ ದೃಷ್ಟಿಯಿಂದ ಮತ್ತೊಮ್ಮೆ ಜನತೆಗೆ ಯಾವ ರೀತಿಯಲ್ಲಿ BJPಯ ಪಕ್ಷ ಮತ್ತೆ ದಾರಿ ತಪ್ಪಿಸ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ನರೇಂದ್ರ ಮೋದಿಯವರು, ಅಮಿತ್ ಶಾ ಇಲ್ಲಿ ಬಂದು ಪ್ರತಿನಿತ್ಯ ಭಾಷಣ ಮಾಡೋದಿದೆಯಲ್ಲ, ಈಗ ಏರ್ ಶೋ ನಡೀತಾ ಇದೆ. ಏರ್ ಶೋಗೆ ಬಂದಿದ್ದಾರೆ. ಏರ್ ಶೋಗೆ ಬರೋದ್ರಿಂದ ಬಂದು ಅವರ ಭಾಷಣ ಏನಿದೆ, ಈ ಬಡತನ ಹೋಗಲಾಡಿಸ್ತಕ್ಕಂಥ ಏರ್ ಶೋನ ಅದು? ಯಾವುದೋ ಒಂದು ದೇಶದ ಮಟ್ಟದಲ್ಲಿ ಇವತ್ತು ಒಂದು ಸಂದೇಶ ಕೊಡಬೇಕು, ಕೊಟ್ಕೋತೀರಿ. ಅದು ಯಾವ ಸರ್ಕಾರ ಇದ್ದರೂ ಮಾಡ್ತಾರೆ. ಅದು ಹಿಂದಿಂದ ಈಗಾಗಲೇ 14ನೇ ಏರ್ ಶೋ ಇದು. ಇದೇ ನರೇಂದ್ರ ಮೋದಿಯವರು ಬಂದು ಪ್ರಾರಂಭ ಮಾಡಿರೋ ಏರ್ ಶೋನ BJP ಸರ್ಕಾರ ಬಂದು ಆಗಲೇ 14 ಹಂತದಲ್ಲಿ ನಡೀತಿದೆ air show, 14ನೇ ಏರ್ ಶೋ ಇದು. ಇಲ್ಲಿ ನನ್ನ ಪ್ರಶ್ನೆ, ಬಡತನ ಅಂತದಕ್ಕೆ ನಿಮ್ಮದೇನು ಕಾರ್ಯಕ್ರಮ? ನಾನು ಉತ್ತರ ಕರ್ನಾಟಕದ ಭಾಗದ ಹೇಳ್ತೀನಿ, ಹಳೆ ಕರ್ನಾಟಕ ಒಂದು ಕಡೆ ಇಟ್ಕೊಳ್ಳೋಣ. ಉತ್ತರ ಕರ್ನಾಟಕದಲ್ಲಿ ದೇವೇಗೌಡರು ಕೊಟ್ಟಂಥ ಸ್ಪೀಡ್ ಇದೆಯಲ್ಲ ಇರಿಗೇಷನ್ಗೆ, ಅದಾದಮೇಲೆ ನೀವೇನು ಕೊಟ್ಟಿದ್ದೀರಿ? 2012ರಲ್ಲಿ ಟ್ರಿಬ್ಯುನಲ್ನ ಆದೇಶ ಬಂತು ಅಪ್ಪರ್ ಪ್ರದ ಕೃಷ್ಣದ್ದು. ಇವತ್ತಿನವರೆಗೆ ಎಲ್ಲಿದೆ ಅಲ್ಲೇ ಬಿದ್ದಿದೆ. ಕೇಂದ್ರದ ಗೆಜೆಟ್ ನೋಟಿಫಿಕೇಷನ್ ಆಗಿಲ್ಲ ಅಂತಾರೆ. ಕಾರಣ ಯಾರು? 14ರಿಂದ ಕೇಂದ್ರ ಸರ್ಕಾರನ BJPಯವ್ರದ್ದೇ ಇದೆ. ಯಾರು ಇವ್ರನ್ನ ಗೆಜೆಟ್ ನೋಟಿಫಿಕೇಷನ್ ಮಾಡಿಸ್ಬೇಡ ಅಂತ ಹಿಡ್ಕೊಂಡಿರೋ ಕಾರಣ ಏನು? ಕೋರ್ಟ್ನಲ್ಲಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಕೋರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ಕೇಂದ್ರ ಸರ್ಕಾರ ತೀರ್ಮಾನ ತೆಗೆದುಕೋಬೇಕು. ಈಗ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಘೋಷಣೆ ಮಾಡಿ ಅಂತ ಅರ್ಜಿ ಇಟ್ಕೊಂಡು ಕೂತಿದ್ದೀರಿ. ನೀವೇ ಹೇಳ್ತೀರಿ 524 ಮೀಟ್ರಿಗೆ ಇವತ್ತು ನೀರನ್ನು ನಿಲ್ಲಿಸಲಿಕ್ಕೆ, ಇವತ್ತು ಮುಳುಗಡೆ ಆಗ್ತಕ್ಕಂಥ ಪ್ರದೇಶಕ್ಕೆ ಭೂಸ್ವಾಧೀನ ಪ್ರಕ್ರಿಯೆಗೆ 75,000 ಕೋಟಿ ಬೇಕು ಅಂತ ಈಗ ಹೇಳ್ತಾ ಇದ್ದೀರಿ. ನಿಮ್ಮ ಬಜೆಟಲ್ಲಿ ದುಡ್ಡು ಎಷ್ಟು ಇಡ್ತಾ ಇದ್ದೀರಿ? ಎಲ್ಲಿಂದ ತರ್ತೀರ? ನಾನು ಎಷ್ಟು ವರ್ಷ ಬೇಕು ಈ ಕಾರ್ಯಕ್ರಮಗಳಿಗೆ? ಇವತ್ತು ಮಹದಾಯಿದು ಟ್ರಿಪಲ್ ಇಂಜಿನ್ ಸರ್ಕಾರ, ನರೇಂದ್ರ ಮೋದಿ, ಅಮಿತ್ ಶಾ ಡೆಲ್ಲಿಗೆ ಕರೆಸಿ ಗೋವಾದ BJP ನಾಯಕರುಗಳನ್ನು ಮತ್ತು ಇಲ್ಲಿಯ ನಾಯಕರನ್ನು ಕೂರಿಸಿ 10 ನಿಮಿಷದಲ್ಲಿ ಸಾಲ್ವ್ ಮಾಡ್ತಕ್ಕಂಥದ್ದು. ಸಮುದ್ರಕ್ಕೆ ನೀರು ಹರಿದು ಹೋಗ್ತಾ ಇದೆ. ಸಮುದ್ರದಲ್ಲಿ ಜೀವರಾಶಿಗಳಿಗೆ ಯಾವುದೇ ರೀತಿ ಸಮಸ್ಯೆಗಳಾಗದೇ ಇರತಕ್ಕಂಥ ರೀತಿಯಲ್ಲಿ ಇವತ್ತು ಟೆಕ್ನಿಕಲಿ ಅದಕ್ಕೆ ಏನು ಸಮಜಾಯಿಷಿ ಕೊಡಬೇಕು, ಕನ್ವಿನ್ಸ್ ಮಾಡಬೇಕಾಗಿದೆ ಆ ರಾಜ್ಯದ ಅಲ್ಲಿಯ ಪಕ್ಷಗಳನ್ನು. ಯಾತಕ್ಕೆ ನಿಮ್ಮ ಕೈಯಲ್ಲಿ ಸಮಜಾಯಿ ಇದನ್ನು ಸರಿಪಡಿಸ್ಲಿಕ್ಕೆ ಆಗ್ತಾಯಿಲ್ಲ? ಎಷ್ಟು ವರ್ಷ ಆಯಿತು? 2006ರಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದಲ್ಲೇ ಫೌಂಡೇಶನ್ ಹಾಕಿದ್ದಲ್ವೇ? ಆ ಫೌಂಡೇಶನ್ ನಾನು ಬರಲಿಲ್ಲ. ಕಾರಣ, ಇವತ್ತು ಹೊರಟ್ಟಿಯವರು ಅಲ್ಲೇ ಇದ್ದಾರೆ, ಅವ್ರ ಜೊತೆಲೆ ಸ್ಪೀಕರ್ ಆಗಿದ್ದಾರೆ ಅಲ್ವೇ, ನಮ್ಮ ಜೊತೆಲಿದ್ದವರು. ಅವತ್ತು ಆ ಮಂತ್ರಿಮಂಡಲದಲ್ಲಿ ಅವರು ಮಂತ್ರಿಗಳು. ಅವತ್ತು ನಾನು ಕ್ಲಿಯರ್ ಮಾಡಿಕೊಟ್ಟಾಗ ಈಶ್ವರಪ್ಪನ ನೀರಾವರಿ ಮಂತ್ರಿಗಳು, ಆ ಮಹದಾಯಿ ನೀರಿನ ವಿಷಯದಲ್ಲಿ ಅವತ್ತೇನು ನಾನು ಸಚಿವ ಸಂಪುಟದಲ್ಲಿ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡಿಸಿದೆ. ಅವತ್ತು ನಾನು ಹೇಳಿದೆ ಸಭೆಯಲ್ಲಿ, ಸಚಿವ ಸಂಪುಟ ಸಭೆಯಲ್ಲಿ, ಈ ರೀತಿ ಲೀಗಲಿ ಟೆಕ್ನಿಕಲಿ ಕೆಲವು ಸಮಸ್ಯೆ ಏನಿದೆ ಈಶ್ವರಪ್ಪನವರೇ, ಇದನ್ನು ಸ್ವಲ್ಪ ಸರಿಪಡಿಸ್ಕೊಳ್ಳೋದಕ್ಕೂ ನಮ್ಮದು ಗಮನ ಇರಬೇಕು ಅಂತಕ್ಕಂಥ ಚರ್ಚೆ ಮಾಡಿದಾಗ ಅವರೆಲ್ಲ ಏನು ಹೇಳಿದರು, ಮಂತ್ರಿಮಂಡಲದಲ್ಲಿ ಇವರೆಲ್ಲ ಇದ್ದಾರ, ಜಗದೀಶ್ ಶೆಟ್ಟರ್ ಇದ್ದರು, ಯಡಿಯೂರಪ್ಪನ ಡೆಪ್ಟಿ CM ಇವರೆಲ್ಲ. ನಾನು ಇದರಲ್ಲಿ ಏನು ಉಡಾಫೆಗೆ ಹೇಳ್ತಾ ಇಲ್ಲ. ಇವ್ರು ಹೇಳಿದ್ದೇನು, ಕೆಲಸ ಆದರೆಷ್ಟು ಬಿಟ್ಟರೆಷ್ಟು, ನೀರಾವರಿ ಯೋಜನೆ ಆದರೆಷ್ಟು ಬಿಟ್ಟರೆಷ್ಟು, ನಮಗೆ ಪ್ರಚಾರ ಬೇಕು. ಇವತ್ತು ನಡೀತಿರೋದು ಅದೇ ಕೆಲಸ ತಾನೇ BJPದು. ಫುಲ್ ಕವರೇಜ್ ಅವ್ರು ಕೊಡ್ತಾವ್ರಲ್ಲ ಎವ್ರಿ ಡೇ ಕವರೇಜ್, ಈಗ ಜಾಹೀರಾತುಗಳು, ಆ ಜಾಹೀರಾತಲ್ಲವೇ ಕಾರ್ಯಕ್ರಮ ಯಾವುದು ಜಾರಿಗೆ ತಂದಿಟ್ಟಿದ್ದಾರೆ? ಎಷ್ಟು ಬಡತನ ಅನ್ನೋದನ್ನು ಹೋಗಲಾಡಿಸ್ತಾರೆ ಉತ್ತರ ಕರ್ನಾಟಕದಲ್ಲಿ. ಕಲಬುರಗಿಗೆ ಭೇಟಿ ಕೊಟ್ಟಿದ್ದೇನೆ, ಬೀದರಿಗೆ ಭೇಟಿ ಕೊಟ್ಟಿದ್ದೇನೆ, ರಾಯಚೂರಿಗೆ ಹೋಗಿದ್ದೇನೆ, ಬಿಜಾಪುರ ಹೋಗಿದ್ದೇನೆ, ಬಾಗಲಕೋಟೆಗೆ ಹೋಗಿದ್ದೇನೆ. ಬರೀ ತಾಲೂಕು ಕೇಂದ್ರಕ್ಕೆ ಹೋಗಿಲ್ಲ, ಹಳ್ಳಿಗಳ ಮೇಲೆ ಹೋಗಿದ್ದೇನೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಆ ಹಳ್ಳಿಗಳ ಪರಿಸ್ಥಿತಿ ನೋಡಿದಾಗ ಮಹಾನುಭಾವರು ಇಲ್ಲಿ ಕೆಲವರು ಹೇಳಿದ್ರಲ್ಲ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ, ಮಲತಾಯಿ ಧೋರಣೆ. ಯಾರಿಂದ ಮಲತಾಯಿ ಧೋರಣೆ ಆಗಿದೆ? ಇದಕ್ಕೆ ಕಾರಣಕರ್ತರು ಯಾರು? ನಿಮ್ಮನ್ನು ಶಾಸಕರ ಮಾಡಿ ಈ ಭಾಗಕ್ಕೆ ಎಷ್ಟು ಜನ ಮುಖ್ಯಮಂತ್ರಿಗಳಾದ್ರಿ ನೀವು? ಎಷ್ಟು ಜನ ಪ್ರಮುಖ ಸ್ಥಾನಗಳಲ್ಲಿ ಖಾತೆ ನಿರ್ವಹಣೆ ಮಾಡಿದ್ದೀರಿ? ಗೋವಿಂದ ಕಾರಜೋಳ ಕಳೆದ 5 ವರ್ಷದಿಂದ ನೀರಾವರಿ ಮಂತ್ರಿ, 4 ವರ್ಷದಿಂದ 5 ವರ್ಷ MB Patil ನೀರಾವರಿ ಮಂತ್ರಿ. ಏನು ಮಾಡಿದ್ದೀರಿ? ನೀರಾವರಿ ಯೋಜನೆ ಹೆಸರು ದುಡ್ಡು ಹೊಡೆಯೋ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಾ ಅಷ್ಟೇ. ಜನತೆ ನೀರು ತಲುಪಿಸಿದ್ದೀರಾ, ಕೊಟ್ಟಿದ್ದೀರಾ? ಇವತ್ತು ನೀವೇ ಹೇಳ್ತಾ ಇದ್ದೀರಲ್ಲ, ರಾಷ್ಟ್ರೀಯ ಪಕ್ಷಗಳು 40% ನಿಮ್ಮ ಕಾಲದಲ್ಲಿ ಅಷ್ಟು ಪರ್ಸೆಂಟು, ಈ ಕಾಲದಲ್ಲಿ ಈ ಪರ್ಸೆಂಟು ಅಂತ ನೀವೇ ಮಾಡ್ಕೊಂಡು ಕೂತಿದ್ದೀರಿ. ಇದು ರಾಜ್ಯದಲ್ಲಿ ಬಡವರ ಜೊತೆ ಚೆಲ್ಲಾಟ ಏನು ಆಡ್ತಾ ಇದ್ದಾರೆ ಈ ಎರಡು ರಾಷ್ಟ್ರೀಯ ಪಕ್ಷಗಳು. ಇದನ್ನೇ ನಾಡಿನ ಜನತೆ 75 ವರ್ಷ ಆಗಿದೆ. ಶೌಚಾಲಯಗಳು ಹಳ್ಳಿಗೆ ಹೋದರೆ ಹಳ್ಳಿ ಹೆಣ್ಮಕ್ಳು ಗೋಳಾಡ್ತಾರೆ, ಒಂದು ಶೌಚಾಲಯ ಕಟ್ಟಿಲ್ಲ ಅಂತೇಳಿ. ಇದು ಇರ್ತಕ್ಕಂಥ ಪರಿಸ್ಥಿತಿ. ಇವ್ರು ನೋಡಿದ್ರೆ 100% ಸ್ವಚ್ಛ ಭಾರತ ಯಶಸ್ವಿಯಾಗಿದೆ ಅಂತಾರೆ. ಯಾವ ಸ್ವಚ್ಛ ಭಾರತ ಯಶಸ್ಸು ಮಾಡಿದ್ದೀರಿ? ಜಾಹೀರಾತಲ್ಲಿ ಮಾಡ್ಕೊಂಡಿದ್ದೀರಿ. ಅದು ಹೊರತುಪಡಿಸಿ ಏನಾಗಿದೆ ಇವತ್ತು ಸ್ವಚ್ಛ ಭಾರತ?